ಕಾರ್ತಿಕ್ ಶೇರ್ಸ್ ಕೊಡಲ್ಲ ಅಂದಿದ್ದಕ್ಕೆ ಸುಮಿತ್ AK ಕಾರ್ಪೊರೇಷನ್ನ ನಾಶ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದ. ಅವನ್ ಮ್ಯಾನೇಜರ್ AK corporation investors ಡೀಟೇಲ್ಸ್ನ ಕಲೆಕ್ಟ್ ಮಾಡ್ದ. ಡೀಟೇಲ್ಸ್ ಸಿಕ್ಕಿದ್ಮೇಲೆ ಸುಮಿತ್ ಪರ್ಸನಲ್ ಆಗಿ ಕೆಲವು ಇನ್ವೆಸ್ಟರ್ಸ್ಗೆ ಕಾಲ್ ಮಾಡಿ, AK corporation support ಮಾಡಿದ್ರೆ ನನ್ನ ನೆದರಾಕೊಂಡಂಗೆ ಅಂತ ಬೆದರಿಕೆ ಹಾಕಿದ್ದ. ಕೆಲವೇ ಗಂಟೆಗಳಲ್ಲಿ ಅದರ ಪರಿಣಾಮ ಕಾಣಿಸೋದಕ್ಕೆ ಶುರುವಾಯ್ತು. ಕಾರ್ತಿಕ್ ಸುಮಿತ್ಗೆ ಕಾಲ್ ಮಾಡಿದ್ದ. ಸುಮಿತ್ ಸರ್, ನೀವ್ ಹೀಗೆ ನಮ್ಮ ಇನ್ವೆಸ್ಟರ್ಸ್ಗೆ ಹೆದರ್ಸೋದು ಸರಿಯಲ್ಲ. ಪ್ಲೀಸ್ ಈ ವಿಷಯದಲ್ಲಿ ಹಿಂಗ್ ಆಟ ಆಡ್ಬೇಡಿ. ಕಮ್ ಆನ್ ಕಾರ್ತಿಕ್, ಇಷ್ಟು ಬೇಗ ಎದುರ್ಕೊಂಡ್ಬಿಟ್ರೆ ಹೆಂಗೆ? ಇನ್ನೂ ನಿನ್ ಕಂಪ್ನಿ ನಾಶ ಆಗೋದನ್ನ ನೋಡ್ಬೇಕು ನೀನು. ಗೇಮ್ ಆಗ್ಲಿ ಬಿಸ್ನೆಸ್ ಆಗ್ಲಿ ಎರಡನ್ನೂ ನಾನು ನಂದೇ ಆದ ರೀತಿಲಿ ಹ್ಯಾಂಡಲ್ ಮಾಡ್ತೀನಿ. ಇದೇ ನನ್ನ ಸ್ಟೈಲು. ಸುಮಿತ್ ಯಾವತ್ತಿನ ಹಾಗೆ ಆಟಿಟ್ಯೂಡಲ್ಲಿ ಹೇಳಿದ್ರೆ, ಕಾರ್ತಿಕ್, ನಿಮ್ಮನ್ನ ಯಾರು ಕ್ವಶನ್ ಮಾಡಲ್ಲ, ನಿಮ್ಮ ವಿರುದ್ಧ ಯಾರು ಹೋರಾಡೋದಕ್ಕೆ ಮುಂದಾಗಲ್ಲ ಅಂತ ನೀವ್ ಹೀಗ್ ಮಾಡೋದು ತಪ್ಪು ಸರ್ ಅಂದ. ಸುಮಿತ್ ಒಂದು ಕ್ಷಣ ಸೈಲೆಂಟ್ ಆಗಿದ್ದ. ನಂತರ, ಸರಿ, ನಾನು ನಿನಗೆ ಒಂದು ಆಫರ್ ಕೊಡ್ತೀನಿ. ನಿನಗೆ ಗೊತ್ತಿರೋರಲ್ಲಿ the best ಫೈಟರ್ನ ಕಳಿಸು, ನಾನು ಅವನ ಜೊತೆ ಫೈಟ್ ಮಾಡ್ತೀನಿ. ಒಂದ್ ವೇಳೆ ಅವನ್ ಗೆದ್ರೆ ನಾನು ನಿನ್ ಕಂಪ್ನಿ ತಂಟೆಗೆ ಬರಲ್ಲ, ಆದ್ರೆ ನಾನ್ ಗೆದ್ರೆ ಚಕ್ರವರ್ತಿ ಗ್ರೂಪ್ಸ್ನ 60% ಶೇರ್ಸು ನನಗೆ ಕೊಡ್ಬೇಕು, ಓಕೆನಾ ಅಂತ ಕೇಳ್ದ. ಕಾರ್ತಿಕ್ 2 ನಿಮಿಷ ಯೋಚನೆ ಮಾಡಿ, ಸರಿ ಸರ್, ಅಡ್ರೆಸ್ ಕಳಿಸಿ, ನಾನ್ ನಮ್ ಕಡೆ ವ್ಯಕ್ತಿಗೆ ಈಗ್ಲೇ ಅಲ್ಲಿ ಹೋಗೋದಕ್ಕೆ ಹೇಳ್ತೀನಿ ಅಂದ. ಸುಮಿತ್ ಅದನ್ನ ಖಂಡಿತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವನ್ ಸ್ಮೈಲ್ ಮಾಡ್ತಾ, ಕಾರ್ತಿಕ್, ನೀನ್ ಅವನನ್ನ ಕಳಿಸ್ತಿರೋದು ಯಾರ ಜೊತೆ ಫೈಟ್ ಮಾಡೋದಕ್ಕೆ ಅಂತ ಗೊತ್ತು ತಾನೆ? ಮಾರ್ಷಲ್ ಆರ್ಟ್ಸ್ ಅಲ್ಲಿ 5 ಸಾರಿ ಚಾಂಪಿಯನ್ ಆಗಿರೋ ನನ್ನ ಜೊತೆ ಫೈಟ್ ಮಾಡೋಷ್ಟು ದಮ್ ಇದೆಯಾ ಅವನತ್ರ ಅಂತ ಕೇಳ್ದ. ನಿಮ್ಗೆ ಗೊತ್ತಾಗತ್ತೆ sir, the great Sumit Datta ಅವ್ರ ಜೊತೆ ಫೈಟ್ ಮಾಡ್ತಿದ್ದೀನಿ ಅಂತ ವರಿ ಮಾಡ್ಕೊಳ್ಳೋ ವ್ಯಕ್ತಿ ಅಂತೂ ಅವರಲ್ಲ. ನಿಮ್ ಲೊಕೇಶನ್ ಸೆಂಡ್ ಮಾಡಿ ಅಂತ ಕಾರ್ತಿಕ್ ವ್ಯಂಗ್ಯವಾಗಿ ಹೇಳ್ದ. ಸುಮಿತ್ ಮ್ಯಾನೇಜರ್ ಕಾರ್ತಿಕ್ಗೆ ಲೊಕೇಶನ್ ಕಳಿಸ್ದ. Sir, Karthik sir, he is on the way ಅಂತ ರಿಪ್ಲೈ ಮಾಡಿದ್ದಾರೆ. ಬರ್ಲಿ ಬರ್ಲಿ, ಈ ರೆಸಾರ್ಟ್ ಅಲ್ಲಿ ಇವತ್ತೊಂದು ಕೊಲೆ ಆಗತ್ತನ್ಸುತ್ತೆ ಅಂತ ಹೇಳಿ ಸುಮಿತ್ ಅದೇ ರೂಮಲ್ಲೇ ಕೆಲವು ಬೇಸಿಕ್ ವರ್ಕೌಟ್ಸ್ ಮಾಡ್ತಾ ಫೈಟಿಗೆ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡ್ದ. ಸ್ವಲ್ಪ ಹೊತ್ತಿನ ನಂತರ ಆ ಮೀಟಿಂಗ್ ರೂಮ್ ಡೋರ್ ಓಪನ್ ಆಯ್ತು. ಸುಮಿತ್ ಬಾಗಲ್ ಕಡೆ ಓಡಿ ಬಂದಿದ್ ಯಾರು ಅಂತಾನೂ ನೋಡ್ದೆ ಆ ವ್ಯಕ್ತಿ ಮುಖಕ್ಕೆ ಪಂಚ್ ಮಾಡ್ದ. ಏಟ್ ತಿಂದಿದ್ ವ್ಯಕ್ತಿ ತಲೆ ಬಾಗ್ಲಿಗೆ ಬಡೀತು. ಆ ವ್ಯಕ್ತಿ ನೋಡಿ ಇಡೀ ಚಕ್ರವರ್ತಿ ಫ್ಯಾಮಿಲಿಯವರೆಲ್ಲ ಸ್ಟನ್ ಆದ್ರು. ಯಾಕಂದ್ರೆ ಅವನ್ ಬೇರೆ ಯಾರೂ ಅಲ್ಲ, ಅಮೋಗೆ. ಶ್ರೀಲೀಲಾ ಅಂತೂ ಪ್ಯಾನಿಕ್ ಆಗಿ, ಸ್ಟಾಪ್ it, ಅವನು ನೀವ್ ಅನ್ಕೊಂಡಿರೋ ವ್ಯಕ್ತಿ ಅಲ್ಲ, he's my husband Amogh, meeting attend ಮಾಡೋದಕ್ಕೆ ಅಂತ ಬಂದಿದ್ದಾನೆ, ಸ್ಟಾಪ್ it ಅಂತ ಕಿರ್ಚಿ ಅಮೋಘ್ ಕಡೆ ಓಡಿದ್ಲು. ಸುಮಿತ್ ಶ್ರೀಲೀಲಾಗೆ, ಇದನ್ನ ಸ್ವಲ್ಪ ಮೊದಲೇ ಹೇಳೋದಕ್ಕಾಗ್ಲಿಲ್ವಾ ಅಂತ ಕೇಳ್ದ. ಶ್ರೀಲೀಲಾ ಅಮೋಘ್ ತುಟಿಯಂಚಲಾಗಿರೋ ಗಾಯ ನೋಡಿ, ಯಾರು ಏನು ಅಂತನೂ ವಿಚಾರಿಸದೆ ಈ ತರ ಹೊಡೆದಿದ್ದೀರಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ ಅಂತ ಸುಮಿತ್ ಮೇಲೆ ರೇಗಿದ್ಲು. ಸರೋಜಾ ತಕ್ಷಣ, ಲೀಲಾ ಸುಮ್ನಿರು, ಅವನನ್ನ ಒಳಗ್ ಕರ್ಕೊಂಬಾ ಅಂತ ಮಗಳನ್ನ ಸಮಾಧಾನ ಮಾಡೋದಕ್ ನೋಡಿದ್ರು. ಆದ್ರೆ ಶ್ರೀಲೀಲಾಗೆ ತುಂಬಾ ಕೋಪ ಬಂದಿತ್ತು. ನೋ, ಬೇಸಿಕ್ ಮ್ಯಾನರ್ಸ್ ಇಲ್ದಿರೋ ಈ ವ್ಯಕ್ತಿ ಜೊತೆ ಬಿಸ್ನೆಸ್ ಎಲ್ಲ ಬೇಕಾ? ಎಲ್ರು ಬನ್ನಿ, ಮೊದಲು ಇಲ್ಲಿಂದ ಹೋಗೋಣ ಅಂತ ಇರಿಟೇಟೆಡ್ ವಾಯ್ಸಲ್ಲಿ ಹೇಳಿದ್ಲು. ಸರೋಜಾ ಮತ್ತೆ ಮಗಳಿಗೆ ಸುಮ್ಮನಿರೋದಕ್ಕೆ ಹೇಳಿ ಅಮೋಘ್ನ ಒಳಗಡೆ ಬರೋದಕ್ಕೆ ಹೇಳಿದ್ಲು. ಶ್ರೀಲೀಲಾ ತನ್ನ ಮುಂದೆ ವಾಯ್ಸ್ ರೇಸ್ ಮಾಡಿದ್ದು ಸುಮಿತ್ಗೆ ಇಷ್ಟ ಆಗ್ಲಿಲ್ಲ. ಈ ಕಾಮಿಡಿ ಪೀಸ್ಗೆ ಒಂದು ಪಂಚ್ ಕೊಟ್ಟಿದ್ದಕ್ಕೆ ಯಾಕಿಷ್ಟು ಓವರ್ ಆಗಾಡ್ತಿದ್ದೀರಾ ಹೇಳಿ ಕೇಳಿ ಸುಮಿತ್ ಪ್ರೀತಮ್ ಫ್ರೆಂಡು. ಅಮೋಘ್ ಮೇಲೆ ಅವನಿಗೆ ಇಂಥ ಒಪಿನಿಯನ್ ಇರೋದು ಸಹಜಾನೇ. ಆದ್ರೆ ಶ್ರೀಲೀಲಾ ಕೋಪ ಇನ್ನಷ್ಟು ಜಾಸ್ತಿ ಆಗಿತ್ತು. ಅವಳು, ಮಿಸ್ಟರ್ ಸುಮಿತ್, ನನ್ ಗಂಡನ್ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡಿ ಅಂದ್ಲು. ಹಲೋ, ನಾನಿಲ್ಲಿಗೆ ಬಂದಿರೋದು ನಿಮಗೆ ಹೆಲ್ಪ್ ಮಾಡೋದಕ್ಕೆ. ಹೋಗ್ಲಿ ಪಾಪ ಅಂತ ಬೀದಿ ನಾಯಿಗ್ ಬಿಸ್ಕೆಟ್ ಹಾಕಿದ್ರೆ ನಾಯಿ ಏನ್ ಮಾಡ್ಬೇಕು? ಸುಮ್ನೆ ಅದನ್ ತಿಂದು ಬಾಲ ಅಲ್ಲಾಡ್ಸ್ಕೊಂಡು ಹೋಗ್ಬೇಕು, ಅದನ್ ಬಿಟ್ಟು ಬೊಗಳಬಾರ್ದು. ಸುಮಿತ್ ಮಾತ್ ಕೇಳಿ ಅಲ್ಲಿದ್ದವರೆಲ್ಲರೂ ಶಾಕ್ ಆದ್ರು. ರುಕ್ಮಿಣಿ ದೇವಿಗೂ ಅವ್ನ್ ಮಾತಾಡಿದ ರೀತಿ ಇಷ್ಟ ಆಗಿರ್ಲಿಲ್ಲ. ಆದ್ರೆ ಅವ್ರೇನು ಹೇಳದೆ ಸುಮ್ನೆ ಕೂತಿದ್ರು. ಆದ್ರೆ ಅಮೋಘ್ಗೆ ಇನ್ನೂ ಸುಮ್ನಿರೋದಕ್ಕಾಗ್ಲಿಲ್ಲ. ನೋಡಿ ಮಿಸ್ಟರ್, ನೀನ್ ನಂಗೆ ಹೊಡೆದಿದ್ದಕ್ಕೆ ಸಾರಿ ಕೇಳೋದೇನು ಬೇಡ, ಆದ್ರೆ ನನ್ನ ಹೆಂಡತಿ ಜೊತೆ ಹಾಗೆ ಮಾತಾಡಿದ್ದಕ್ಕೆ ಸಾರಿ ಕೇಳಲೇಬೇಕು. ಅಮೋಘ್ ಸುಮಿತ್ನ ತೀಕ್ಷ್ಣವಾಗಿ ನೋಡ್ದ. ಸುಮಿತ್ಗೆ ತಾನ್ ಹಾಗೆ ಮಾತಾಡಿದ್ದಕ್ಕೆ ಸ್ವಲ್ಪನೂ ಗಿಲ್ಟ್ ಫೀಲ್ ಆಗ್ಲಿಲ್ಲ. ಸೈಲೆಂಟ್ ಆಗಿ ಹೋಗಿ ಕೂತ್ಕೋ, ನಾನ್ ಏನ್ ಮಾಡ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ನಿಮ್ ಕೋಪಕ್ಕೆ ನಾವ್ಯಾಕೆ ಬಲಿ ಆಗ್ಬೇಕು ಮಿಸ್ಟರ್ ಸುಮಿತ್? ಅಮೋಘ್ ಕಣ್ಣಲ್ಲಿದ್ದ ಕಾನ್ಫಿಡೆನ್ಸ್ ನೋಡಿ ಸುಮಿತ್ ಈಗೋ ಹೊರಟಾಯ್ತು. ಸ್ವಲ್ಪ ಹೊತ್ತಿನ ನಂತರ ನಡೆಯೋ ಫೈಟ್ಗೆ ಸ್ವಲ್ಪ ಪ್ರಾಕ್ಟೀಸ್ ಆದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಅವ್ನು ಕೇಳಿದಾಗ ಅವನ್ ಅಮೋಘ್ ಜೊತೆ ಫೈಟ್ ಮಾಡೋದಕ್ಕೆ ರೆಡಿ ಇದ್ದಾನೆ ಅಂತ ಎಲ್ರಿಗೂ ಅರ್ಥ ಆಯ್ತು. ಶ್ರೀಲೀಲಾ, ಅಮೋಘ್ ಫೈಟ್ ಎಲ್ಲ ಏನು ಬೇಡ, ನಾವು ಹೋಗೋಣ ಬಾ ಅಂತ ಅವನನ್ನ ಕರ್ಕೊಂಡು ಹೊರಗಡೆ ಹೋಗೋದಕ್ಕೆ ಮುಂದಾದ್ಲು. ಆದ್ರೆ ಸುಮಿತ್ ಅಮೋಘ್ ಕೈ ಹಿಡಿದು, ನಿನ್ನ ಗಂಡ ನನ್ ಜೊತೆ ಫೈಟ್ ಮಾಡ್ಲಿಲ್ಲ ಅಂದ್ರೆ ಅವನು ಜೀವಂತವಾಗಿರಲ್ಲ ಅಂದ. ಶ್ರೀಲೀಲಾ ಅಮೋಘ್ನ ಎಳ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿದ್ಲು. ಆಗ ಅಮೋಘ್, ನೀನ್ ಹೊರಗಡೆ ಹೋಗಿರು ಶ್ರೀ, ನಾನು ಒಂದು ಚಿಕ್ಕ ಫೈಟ್ ಮುಗಿಸ್ಕೊಂಡ್ಬರ್ತೀನಿ ಅಂದ. ಶ್ರೀಲೀಲಾ ಟೆನ್ಷನ್ ಅಲ್ಲಿ, ನಿನಗೆ ಯಾಕೆ ನಾನು ಹೇಳಿದ ಅರ್ಥ ಆಗ್ತಿಲ್ಲ ಅಮೋಘ್ ಅನ್ನೋ ಅಷ್ಟರಲ್ಲಿ ಸುಮಿತ್ ಅಮೋಘ್ ಕೈ ತಿರ್ಚಿ ಅವನ ಹೊಟ್ಟೆಗೆ ಕಿಕ್ ಮಾಡ್ಬಿಟ್ಟಿದ್ದ. ಆ ರಭಸಕ್ಕೆ ಅಮೋಘ್ ಒಂದು ಗೋಡೆ ಹತ್ರ ಹೋಗ್ಬಿದ್ದ. ಶ್ರೀಲೀಲಾ ಅವನ ಕಡೆ ಹೊರಟಾಗ ಸರೋಜಾ ಅವಳನ್ನ ಹಿಂದಕ್ಕೆ ಕೇಳ್ಕೊಂಡು, ಇವನ್ ಯಾಕೆ ಇಲ್ಲಿ ಬರ್ಬೇಕಿತ್ತು, ಇವನಿಂದನೇ ಇಷ್ಟೆಲ್ಲ ಆಗಿದ್ದು, ನೀನಿದ್ರ ಮಧ್ಯೆ ಹೋಗ್ಬೇಡ ಅಂದ್ರು. ನೀವ್ ಯಾವತ್ತೂ ಬದ್ಲಾಗಲ್ಲ ಅಮ್ಮ ಅಂತ ಕಣ್ ತುಂಬ್ಕೊಂಡು ಹೇಳಿದ ಶ್ರೀಲೀಲಾ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಿದ್ಲು. ಆಗ್ಲೇ ಸುಮಿತ್ ನೆಲದ ಮೇಲೆ ಬಿದ್ದಿದ್ದ ಅಮೋಘ್ ಕಡೆ ನೋಡ್ತಾ, ನಾನ್ ನಿನಗೊಂದ್ ಲಾಸ್ಟ್ ಚಾನ್ಸ್ ಕೊಡ್ತೀನಿ, ನೀನ್ ಹೀಗೆ ಬಿತ್ಕೊಂಡಿದ್ರೆ ನಾನ್ ನಿನ್ನನ್ ಬಿಟ್ಬಿಡ್ತೀನಿ, ಓಕೆ ಅಂದ. ಅಮೋಘ್ ಇಮಿಡಿಯೇಟ್ ಆಗಿ ಏನು ಆಗೇ ಇಲ್ಲ ಅನ್ನೋ ತರ ಮುಗುಳ್ನಗ್ತಾ ಇದ್ ನಿಂತ.
ನೀನ್ ಫೈಟ್ ಮಾಡೋದಕ್ಕೆ ರೆಡಿ ಇದೆಯಾ ಅಂತ ಸುಮಿತ್ ಕೇಳಿದಾಗ ಅಮೋಘ್ ಬಾಯಲ್ಲಿದ್ದ ರಕ್ತ ಉಗುಳಿ ಹೌದು ಅನ್ನೋ ಹಾಗೆ ತಲೆ ಆಡಿಸ್ದ. ಫೈಟ್ ಸ್ಟಾರ್ಟ್ ಆದಾಗ ಅಮೋಘ್ ಸುಮಿತ್ ಕೈಯಲ್ಲಿ ಏಟ್ ತಿಂತಿದ್ದ. ಎಲ್ರಿಗೂ ಅವನು ನೋಡಿ ಅಯ್ಯೋ ಪಾಪ ಅನ್ನಿಸ್ತಿತ್ತು. ಬಟ್ ಪ್ರೀತಮ್ ಅದನ್ನ ಎಂಜಾಯ್ ಮಾಡ್ತಿದ್ದ. ಶ್ರೀಲೀಲಾ ಫೈಟ್ ಬೇಡ ಅಂತ ಅಮೋಘ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ಲು. ಆದ್ರೆ ಅದರಿಂದ ಯಾವ ಪ್ರಯೋಜನನೂ ಆಗ್ಲಿಲ್ಲ. ಅವಳ ಕಣ್ಣು ಒತ್ತು ಒತ್ತು ಕೆಂಪಾಗಿತ್ತು. ಅಮೋಘ್ನ ಬಿಟ್ಬಿಡು ಅಂತ ಅವಳು ಸುಮಿತ್ನ ಕೇಳ್ಕೊಂಡಾಗ Sumit, kiss me, just one kiss, ನಾನು ಅವನನ್ನು ಬಿಟ್ಬಿಡ್ತೀನಿ ಅಂದ. ಈಗ ಅಮೋಘಂಗೆ ಕೆಂಡದಂತ ಕೋಪ ಬಂದಿತ್ತು. ಮುಂದಿನ ಕೆಲವು ನಿಮಿಷಗಳಲ್ಲಿ ಅಮೋಘ್ ಯಾವುದೋ ಆವೇಶ ಬಂದ ಹಾಗೆ ಸುಮಿತ್ಗೆ ಹಿಗ್ಗಾ ಮುಗ್ಗಾ ಹೊಡೆದಿದ್ದ. ಸುಮಿತ್ ಮ್ಯಾನೇಜರ್ ಬಂದು ಅವನನ್ನ ತಡೆದ್ರೂ ಅವನ್ ಕೇರೆ ಮಾಡ್ಲಿಲ್ಲ. ಅಮೋಘ್ ಕೈಗಳು ಸುಮಿತ್ ರಕ್ತದಿಂದ ತೊಯ್ದು ಹೋಗಿದ್ವು. ಈಗ ಸುಮಿತ್ ಕೂಡ ಅಮೋಘ್ ನೋಡಿ ಹೆದರ್ಕೊಂಡಿದ್ದ. ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಅಮೋಘ್ ಹತ್ರ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ದ. ನನ್ ಹೆಂಡತಿ ಹತ್ರ ಕ್ಷಮೆ ಕೇಳು ವಿತ್ ರೆಸ್ಪೆಕ್ಟ್, ಅಮೋಘ್ ಅಬ್ಬರಿಸ್ದ. ಸುಮಿತ್ ಅವನು ಹೇಳ್ದ ಹಾಗೆ ಕ್ಷಮೆ ಕೇಳಿದ್ಮೇಲೆನೆ ಅಮೋಘ್ ಕೋಪ ಸ್ವಲ್ಪ ಕಡಿಮೆ ಆಗಿದ್ದು. ನೀನ್ ಚಾಂಪಿಯನ್ ಆಗಿರ್ಬೋದು, ಆದ್ರೆ ನಿನ್ನನ್ನ ಸೋಲ್ಸೋರು ಯಾರಾದ್ರೂ ಇದ್ದೇ ಇರ್ತಾರೆ ಅಂತ ಅಮೋಘ್ ಹೀರೋ ಗತ್ತಲ್ಲಿ ಹೇಳ್ತಿದ್ರೆ ಶ್ರೀಲೀಲಾ ಜೊತೆ ಚಕ್ರವರ್ತಿ ಫ್ಯಾಮಿಲಿಯವರು ಕೂಡ ಕಣ್ ಮಿಟುಕ್ಸೋದನ್ನ ಮರ್ತ್ಬಿಟ್ಟಿದ್ರು. ಅಮೋಘನ್ ಹತ್ರ ಅಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಅಮೋಘಂತೂ ತುಂಬಾ ಏಟಾಗಿತ್ತು. ಅವನಲ್ಲೇ ನೆಲದ ಮೇಲೆ ಮಲಗ್ದಾಗ ಶ್ರೀಲೀಲಾ ಅವನ ಹತ್ರ ಬಂದ್ಲು. ಅವನ್ ತಲೆನ ತನ್ನ ಮಡ್ಲಿಗೆ ಹೇಳ್ಕೊಂಡು, ಯಾಕ್ ಬಂದೆ ಅಮೋಘ್, ನೋಡು ಈಗ ಏನೆಲ್ಲ ಆಯ್ತು ಅಂದ್ಲು. ಅವಳ ಕಣ್ಣೀರು ಕೆನ್ನೆ ಮೇಲೆ ಇಳಿದಿತ್ತು. ಅಮೋಘ್ ತನ್ನ ಉಸಿರಾಟ ಸಂಭಾಳಿಸ್ಕೊತಾ, ಆಗ್ಲೇ ಫೋನಲ್ಲಿ ನಮ್ಮ ಮಾತು ಅರ್ಧಕ್ ನಿಂತಿತ್ತಲ್ಲ, ಅದನ್ನ ಕಂಟಿನ್ಯೂ ಮಾಡೋಣ ಅಂತ ಬಂದೆ ಅಂದ. ಲೀಲಾಗೆ ಯಾವ್ದಾದ್ರೂ ಬಂಡೆಗೆ ತಲೆ ಚಚ್ಕೋಬೇಕನ್ನಿಸ್ತು. ಅವಳ ಅಮೋಘ್ಗೆ ಬೈಬೇಕು ಅಂತ ಬಾಯಿ ತೆಗ್ದಾಗ್ಲೆ ಅಮೋಘ್, ಸೆಕೆಂಡ್ ರೀಸನ್ ಏನು ಅಂತ ಕೇಳ್ದ. I love you, ಇದೇ ಸೆಕೆಂಡ್ ರೀಸನ್ ಅಂತ ಹೇಳೋವಾಗ ಶ್ರೀಲೀಲಾ ಕಣ್ಣೀರು ಕೆನ್ನೆ ಮೇಲಿಂದ ಜಾರಿ ಅಮೋಘ್ ಮುಖದ ಮೇಲೆ ಬಿತ್ತು. ಅಮೋಘ್ ನಗ್ತಾ, I love you more ಅಂದ. ಈ ಕಡೆ ಸುಮಿತ್ ಮ್ಯಾನೇಜರ್ ಆಂಬ್ಯುಲೆನ್ಸ್ ಕಾಲ್ ಮಾಡಿದ್ದ. ಇದನ್ನೆಲ್ಲ ನೋಡ್ತಿದ್ದ ಪ್ರೀತಮ್, ಛೇ ಎಂತ ಅವಕಾಶ ಮಿಸ್ ಆಗೋಯ್ತು, ಈಗ ಮುಂದೇನ್ ಮಾಡೋದು ಅಂತ ರುಕ್ಮಿಣಿ ದೇವಿನ ಕೇಳ್ದ. ಆದ್ರೆ ರುಕ್ಮಿಣಿ ದೇವಿ ಯಾವುದೋ ಆಳವಾದ ಯೋಚನೆಯಲ್ಲಿದ್ರು. ಆಶ್ಚರ್ಯ ಅನ್ನೋ ಹಾಗೆ ಅಮೋಘ್ ಗೆದ್ದಿದ್ದು ಸರೋಜಾಗೆ ಖುಷಿನೇ ಆಗಿತ್ತು. ಎಲ್ಲ ಅವನ್ ತಂದು ಕೊಟ್ಟ ನೆಕ್ಲೆಸ್ ಪ್ರಭಾವ ಅನ್ಸುತ್ತೆ. ಸುಮಿತ್ ಅಮೋಘನ್ನೇ ನೋಡ್ತಾ, ನಿಜ ಹೇಳು, ಯಾರ್ ನೀನು ಅಂತ ಕೇಳ್ದ. ಶ್ರೀಲೀಲಾ ಪ್ರೌಡ್ ಫೀಲ್ ಮಾಡ್ಕೊಂಡು, ನನ್ನ ಗಂಡ ಅಂದ್ಲು. ಅದೇ ಸಮಯಕ್ಕೆ ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಬಂದಿದ್ರು. ಏನ್ ನಡೀತಿದೆ ಇಲ್ಲಿ, ಯಾರು ನಿಮ್ಗೆ ಹೀಗೆ ಹೊಡೆದಿದ್ದು ಅಂತ ಕಾನ್ಸ್ಟೇಬಲ್ ಕೇಳಿದಾಗ ಶ್ರೀಲೀಲಾ, ಅವರೇ ಮಾಡಿದ್ದು ಸರ್ ಅಂತ ಸುಮಿತ್ ಕಡೆ ಕೈ ತೋರ್ಸಿದ್ಲು. ಸುಮಿತ್ ಮುಖದ ತುಂಬಾ ರಕ್ತ ಮೆತ್ಕೊಂಡಿದ್ರಿಂದ ಅವನ್ ಯಾರು ಅಂತ ಕಾನ್ಸ್ಟೇಬಲ್ಗೆ ಗೊತ್ತೇ ಆಗ್ಲಿಲ್ಲ. ಅವರು ಸುಮಿತ್ನ ವಿಚಾರಣೆ ಮಾಡೋದಕ್ಕೆ ಬಂದಾಗ ಸುಮಿತ್ ಮ್ಯಾನೇಜರ್, ಸರ್ ನಾನೆಲ್ಲ ಹೇಳ್ತೀನಿ ಅಂತ ಮುಂದೆ ಬಂದ. ಅಮೋಘ್, ಶ್ರೀ ನೀನು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀಯಾ ಅಂತ ಕೇಳಿದಾಗ ಲೀಲಾ, ಇಲ್ಲ ಅಮೋಘ್, ನಾನು ಹಾಗೆ ಮಾಡಿದ್ರೆ ಅವ್ರು ನಿನ್ನೇನೂ ಅರೆಸ್ಟ್ ಮಾಡ್ತಾರೆ, ಅದೆಲ್ಲ ಏನೂ ಬೇಡ, ಮೊದಲು ನಾವು ಹಾಸ್ಪಿಟ್ಲ್ಗೆ ಹೋಗೋಣ ಅಂದ್ಲು. ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಮ್ಯಾನೇಜರ್ ಕಾನ್ಸ್ಟೇಬಲ್ಸ್ ಹತ್ರ ಮಾತಾಡಿ ಮುಗಿಸಿದ್ರು. ಯಾರೂ ಕಂಪ್ಲೇಂಟ್ ಕೊಡದೇ ಇದ್ದಿದ್ರಿಂದ ಕಾನ್ಸ್ಟೇಬಲ್ಸ್ ವಾಪಸ್ ಹೋದ್ರು. ಆಂಬ್ಯುಲೆನ್ಸ್ ಅಲ್ಲಿದ್ದ ಅಟೆಂಡೆನ್ಸ್ ಸುಮಿತ್ನ ಸ್ಟ್ರೆಚರ್ ಮೇಲೆ ಮಲಗಿಸಿ ಕರ್ಕೊಂಡು ಹೊರಟಾಗ ಅಮೋಘ್ ಒಂದ್ ನಿಮಿಷ ಅಂತ ಹೇಳಿ ನಿಧಾನಕ್ಕೆ ಎದ್ ನಿಂತ. ಮೆತ್ತಿಗೆ ಸುಮಿತ್ ಹತ್ರ ಬಂದು ಅವನಿಗೆ ಮಾತ್ರ ಕೇಳೋ ಥರ, ಇನ್ನೊಂದ್ ಯಾವ್ದೋ ಫೈಟ್ ಮಾಡ್ಬೇಕು ಅಂತ ಹೇಳ್ತಿದ್ಯಲ್ಲ, ಅದ್ರ ಅವಶ್ಯಕತೆ ಇಲ್ಲ, ಕಾರ್ತಿಕ್ ಕಳ್ಸಿದ್ದು ನನ್ನನ್ನೇ, ನಿಮ್ ಗೇಮ್ ಮುಗೀತು, ರೆಸ್ಟ್ ಇನ್ ಪೀಸ್ ಅಂದ. ಸುಮಿತ್ಗೆ ಶಾಕ್ ಆದ್ರೂ ಏನೂ ರಿಯಾಕ್ಟ್ ಮಾಡೋಕ್ಕಾಗ್ಲಿಲ್ಲ. ಅವನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ಮೇಲೆ ಶ್ರೀಲೀಲಾ, ಅಮೋಘ್ ಆ ಮನುಷ್ಯನ್ ಜೊತೆ ಏನ್ ಮಾತಾಡ್ತಿದ್ದೆ ಅಂತ ಕೇಳಿದ್ಲು. ಅಮೋಘ್ ಏನೋ ಹೇಳಿ ಮಾತು ಮರೆಸ್ದ. ನಂತರ ಶ್ರೀಲೀಲಾ ಅವನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ಲು. 2 ದಿನಗಳ ನಂತರ ಬೆಳಗ್ಗೆ ಎದ್ದು ರೆಡಿಯಾಗಿ ಆಫೀಸಿಗೆ ಹೊರಟಿದ್ದ ಅಮೋಘ್ನ ನೋಡಿ ಶ್ರೀಲೀಲಾ, ಅಮೋಘ್ ಇನ್ 2 ದಿನ ರೆಸ್ಟ್ ಮಾಡು, ಗಾಯ ಇನ್ನೂ ಪೂರ್ತಿಯಾಗಿ ವಾಸಿ ಆಗಿಲ್ಲ ಅಂದ್ಲು. ಅಮೋಘ್, don't worry Shri, ನಾನಿವಾಗ ಹುಷಾರಾಗಿದ್ದೀನಿ, ನೋವೆಲ್ಲ ಕಡಿಮೆ ಆಗಿದೆ, ನನಗೆ ಅರ್ಜೆಂಟ್ ಕೆಲಸ ಇದೆ, ಹೋಗ್ಲೇಬೇಕು ಅಂತ ಅವಳನ್ನ ಒಪ್ಸಿ ಅಲ್ಲಿಂದ ಹೊರಟ. ಆದ್ರೆ ಆಫೀಸ್ ರೀಚ್ ಆಗೋದಕ್ಕೆ ಮೊದಲೇ ಅವನ ಕಾರ್ ಕೈ ಕೊಟ್ಬಿಟ್ಟಿತ್ತು. ಅವನು ಬೇರೆ ಕ್ಯಾಬ್ ಬುಕ್ ಮಾಡಿಕೊಂಡು ಅದಕ್ಕೋಸ್ಕರ ಕಾಯ್ತಾ ಇದ್ದಾಗ ಅಲ್ಲಿ ಪೊಲೀಸ್ ಜೀಪ್ ಬಂತು. ಸೈರನ್ ಕೇಳಿ ಅಮೋಘ್ ಹಿಂದೆ ತಿರುಗಿ ನೋಡಿದಾಗ ಜೀಪಲ್ಲಿದ್ದ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಕೈ ಬೀಸಿದ್ರು. ಜೀಪ್ ಹತ್ರ ಬಂದು ನಿಂತಾಗ ಹಸೀನಾ ಮಲಿಕ್, ಅಮೋಘ್ ಇಲ್ಯಾಕೆ ನಿಂತಿದ್ದೀರಾ ಅಂತ ಕೇಳಿದ್ಲು. ಆ ಕಾರ್ ಪಂಚರ್ ಆಗ್ಬಿಟ್ಟಿದೆ, ಕ್ಯಾಬಿಗೆ ವೇಟ್ ಮಾಡ್ತಿದ್ದೀನಿ ಅಂದ. ಅದಕ್ಕೆ ಹಸೀನಾ, ಬನ್ನಿ ನಾನ್ ಡ್ರಾಪ್ ಮಾಡ್ತೀನಿ, ನನಗೂ ನಿಮ್ ಜೊತೆ ಸ್ವಲ್ಪ ಮಾತಾಡೋದಿತ್ತು ಅಂದ್ರು. ಅಮೋಘ್ ಜೀಪ್ ಹತ್ಕೊಂಡ. 2 ದಿನಗಳ ಹಿಂದೆ ನಡೆದಿದ್ದ ಇನ್ಸಿಡೆಂಟ್ ಗೊತ್ತಾಯ್ತು. ಆಕ್ಚುಲಿ ನೀವೀಗ ಜೈಲಲ್ಲಿ ಇರ್ಬೇಕಿತ್ತು ಗೊತ್ತಾ ಅಂತ ಹಸೀನಾ ಮಲಿಕ್ ಅಮೋಘ್ ಕಾಲೆಳೆದ್ರು. ಅಮೋಘ್ ಅದಕ್ಕೇನೂ ಬೇಜಾರ್ ಮಾಡ್ಕೊಳ್ಳಿಲ್ಲ. ಓ, ಅದಕ್ಕೆ ಇವಾಗ ನನ್ನನ್ನು ಸ್ಟೇಷನ್ ಕರ್ಕೊಂಡು ಹೋಗ್ತಿದ್ದೀರಾ ಅಲ್ವಾ ಅಂತ ಕೇಳಿದಾಗ ಹಸೀನಾ ಜೋರಾಗಿ ನಕ್ಬಿಟ್ರು. <laughs> ಓಕೆ ಅಮೋಘ್, ನಾನು ಡೈರೆಕ್ಟ್ ಆಗಿ ಮ್ಯಾಟರ್ಗೆ ಬರ್ತೀನಿ. ನೀವು ಮೊನ್ನೆ ಸುಮಿತ್ನ ಸೋಲ್ಸೋದಕ್ಕೆ ಸಾಧ್ಯ ಆಗಿದ್ದು ನೀವೇ ಪ್ರಿಪೇರ್ ಮಾಡಿರೋ ಪಿಲ್ಲಿಂದ ಅಂತ ನನಗ್ ಗೊತ್ತು. ನನಗೆ strength and memory power increase ಮಾಡೋ ಯಾವ್ದಾದ್ರೂ ಟ್ಯಾಬ್ಲೆಟ್ ಇದ್ರೆ ಕೊಡ್ತೀರಾ ಅಂತ ಕೇಳಿದ್ಲು. ಅಮೋಘ್ಗೆ ಇನ್ಸ್ಪೆಕ್ಟರ್ ಹಸೀನಾ ಮಾತು ಕೇಳಿ ಸರ್ಪ್ರೈಸ್ ಆಯ್ತು. ಅವನು, ಓ ನೀವೆಷ್ಟೇ ಆದ್ರೂ ಪೊಲೀಸು, ಎಲ್ಲ ಪತ್ತೆ ಹಚ್ಬಿಡ್ತೀರಾ ಅಲ್ಲ, ಶೋರ್ ಕೊಡ್ತೀನಿ, ಆದ್ರೆ ನಾನು ಇನ್ನೊಂದು ಟ್ಯಾಬ್ಲೆಟ್ನ ರೀಸೆಂಟಾಗಿ ಒಬ್ರಿಗೆ ಮಾರಾಟ ಮಾಡಿದ್ನಲ್ಲ ಅಂತ ಹೇಳ್ತಾ ಏನೋ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ನಂತರ ಅವನಿಗೆ ಅವತ್ ಎನರ್ಜಿ ಡ್ರಿಂಕ್ ರೆಡಿ ಮಾಡ್ತಿದ್ದಾಗ ಮತ್ತೊಂದು ಟ್ಯಾಬ್ಲೆಟ್ ಪ್ರಿಪೇರ್ ಮಾಡಿ ಜ್ಞಾಪಕ ಆಯ್ತು. ಓಕೆ, ನಾನು ನಿಮ್ಗೆ ಇನ್ನೊಂದು ಟ್ಯಾಬ್ಲೆಟ್ ಕೊಡ್ತೀನಿ, ಬಟ್ ಅದನ್ನ ಫ್ರೀಯಾಗೆಲ್ಲ ಕೊಡೋದಕ್ಕಾಗಲ್ಲ, ಅದಕ್ಕೆ ಪೇ ಮಾಡ್ಬೇಕಾಗತ್ತೆ ಅಂದ. ಇದುವರೆಗೂ ಅಮೋಘ್ ಅಂತದ್ 3 ಟ್ಯಾಬ್ಲೆಟ್ಸ್ ಪ್ರಿಪೇರ್ ಮಾಡಿದ್ದ. ಅದರಿಂದ ಅವನ್ಗೆ ಈ ಟ್ಯಾಬ್ಲೆಟ್ ಮಾಡೋದಕ್ಕೆ ಬೇಕಾಗಿರೋ ಸಪ್ಲಿಮೆಂಟ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಅಂತ ಗೊತ್ತಾಗಿತ್ತು. ಅಮೋಘ್ ಮುಂದೂ ಇದನ್ನೇ ಕಂಟಿನ್ಯೂ ಮಾಡ್ತಾನೆ ಅಂದ್ರೆ ಸುಮಾರು ಬಜೆಟ್ ಬೇಕಿತ್ತು.
ಆದ್ರೆ ಅದಕ್ಕೆ ಅವನ ಕಂಪ್ನಿ ದುಡ್ಡನ್ನ ಯೂಸ್ ಮಾಡೋದು ಅವನಿಗಿಷ್ಟ ಇರಲಿಲ್ಲ. ಅದಕ್ಕೆ ಅಮೋಘ್ ಇನ್ನು ಮುಂದೆ ಟ್ಯಾಬ್ಲೆಟ್ಸ್ ಮಾರಾಟ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದ. ಅಮೋಘನ್ ಮಾತು ಕೇಳಿದ ಹಸೀನಾ ಕ್ಯಾಶುವಲ್ ಆಗಿ, ಆಕ್ಚುಲಿ ಆ ಟ್ಯಾಬ್ಲೆಟ್ ನನಗಲ್ಲ, ನನ್ನ ಫ್ರೆಂಡ್ಗೆ. ಅವರು ನನಗೆ ತುಂಬಾ ಹತ್ರದವರು, ಅವ್ರ ಹತ್ರ ತುಂಬಾ ದುಡ್ಡಿದೆ, ಸೊ ಅದ್ರ ಬಗ್ಗೆ ಟೆನ್ಷನ್ ಇಲ್ಲ. ಬೈ the way, ಇನ್ನೊಂದು ಟ್ಯಾಬ್ಲೆಟ್ ಮಾರಾಟ ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಅದೆಷ್ಟಕ್ಕೆ ಮಾಡಿದ್ರಿ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ತನ್ನ ಕೈಯೆತ್ತು ತೋರಿಸ್ತಾ 5 lakhs ಅಂತಂದ. ಅಮೋಘನ್ ಬಾಯಿಂದ ಟ್ಯಾಬ್ಲೆಟ್ ಪ್ರೈಸ್ ಕೇಳಿ ಹಸೀನಾಗ್ ಶಾಕ್ ಆಯ್ತು. ಅವಳು ಸಡನ್ ಆಗಿ ಬ್ರೇಕ್ ಹಾಕಿ what ಅಂತ ಕಿರ್ಚಿದ್ಲು. ಅದಕ್ಕೆ ಅಮೋಘ್ ನಗ್ತಾ, ಏನ್ ಇನ್ಸ್ಪೆಕ್ಟರ್, ಇವಾಗ ತಾನೇ ನಿಮ್ ಫ್ರೆಂಡ್ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಅಂತ ಹೇಳಿದ್ರಿ, ಆದ್ರೆ ನಿಮ್ ರಿಯಾಕ್ಷನ್ ನೋಡಿದ್ರೆ ಇಷ್ಟೊಂದು ದುಡ್ಡು ಅವ್ರು ಕೊಡೋದು ಡೌಟು ಅಂತ ಅನಿಸ್ತಿದ್ಯಲ್ಲ ಅಂತಂದ. ನಂತರ ಮತ್ತೆ ಅಮೋಘ್ ಮಾತನ್ನ ಕಂಟಿನ್ಯೂ ಮಾಡ್ತಾ, ಓಕೆ ಓಕೆ, ನೀವ್ ನನಗೆ ಇದುವರೆಗೂ ತುಂಬಾ ಹೆಲ್ಪ್ ಮಾಡಿದೀರಾ. ಅಷ್ಟಕ್ಕೂ ನಾನು ಈ ಟ್ಯಾಬ್ಲೆಟ್ ಮಾಡೋದ್ ಕಲ್ತಿದ್ದು ನಿಮ್ ಬುಕ್ಕಿಂದನೇ ಅಲ್ಲ, ಸೊ ನಿಮ್ ಫ್ರೆಂಡ್ಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತೀನಿ ಬಿಡಿ, ವರಿ ಮಾಡ್ಬಿಡಿ ಅಂತ ಸ್ಮೈಲ್ ಮಾಡ್ದ. ಅಮೋಘನ್ ಮಾತು ಕೇಳಿ ಈಗ ಹಸೀನಾಗ್ ಸ್ವಲ್ಪ ಸಮಾಧಾನ ಆಯ್ತು. ಅವಳು ಮತ್ತೆ ಜೀಪ್ ಸ್ಟಾರ್ಟ್ ಮಾಡಿದ್ಲು. ಇಷ್ಟೊತ್ತು ಹಸೀನಾ ಜೊತೆ ಮಾತಾಡ್ತಿದ್ದ ಅಮೋಘ್ ಹೊರಗಡೆ ಏನೂ ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ಈಗ ಅವನ್ ಕಣ್ಣು ಹೊರಗೆ ಹೋಗಿದ್ದೆ ಅವನ್ ಕನ್ಫ್ಯೂಸ್ ಆದ. ಅವನು, ಇದೇನ್ ಇನ್ಸ್ಪೆಕ್ಟರ್, ಇದ್ಯಾವ ರೂಟು, ನಾನು ಹೋಗ್ಬೇಕಾಗಿರೋದು ಇಲ್ಲಲ್ಲ ಅಂದ. ಹಸೀನಾ ಅಮೋಘ್ನ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ? ಟ್ಯಾಬ್ಲೆಟ್ ಬೇಕಾಗಿರೋದು ಯಾರಿಗೆ? ಏಟ್ ತಿಂದಿರೋ ಹುಲಿ ಹಾಗೆ ಇರೋ ಸುಮಿತ್ ಬೇರೆ ಏನಾದ್ರೂ ಪ್ಲಾನ್ ಮಾಡ್ತಾನ? ಶ್ರೀಲೀಲಾಗೆ ಅಮೋಘನ್ ನಿಜ ರೂಪ ಯಾವಾಗ ಗೊತ್ತಾಗತ್ತೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.